ಕಾವಲು ಗೋಪುರ ಒಳಗಡೆನೂ ಕೂಡ ಇಲ್ಲಿ ಹತ್ತೋಕೆ ಮೆಟ್ಲು ಮಾಡಿದ್ದಾರೆ ಸಣ್ಣ ಸಣ್ಣ. ಬಿಜಾಪುರಿಗೆ ನೀರಿನ ಏನು ಕೊರತೆ ಇರಬಾರ್ದಂತ ಮಾಡಿರುವಂತ ವ್ಯವಸ್ಥೆ ಆವಾಗಿನ ಕಾಲದಲ್ಲಿ. ಕಲ್ಲಲ್ಲೇ ಪೈಪ್ ರೀತಿ ಒಂದು ಮಳೆ ನೀರನ್ನ ಹೋಗೋಕೆ ಒಂದು ವ್ಯವಸ್ಥೆ ಮಾಡಿದ್ದಾರೆ. ನಮಸ್ಕಾರ ಯೂಟ್ಯೂಬ್ ಫ್ಯಾಮಿಲಿ, ಮತ್ತೊಂದು ನಮ್ಮ ಹೊಸ ವಿಡಿಯೋದಲ್ಲಿ ನಿಮ್ಗೆಲ್ಲ ಸ್ವಾಗತ ಸುಸ್ವಾಗತ. ಇದೇ ಒಂದು ರೂಟಿಗೆ ಹೋಗುವಾಗ ಒಂದು ಸಣ್ಣದೊಂದು ಕಾವಲು ಗೋಪುರ ತರ ಕಾಣಿಸ್ತು. ಸೊ ಅದನ್ನೇ ಇವತ್ತು ನೋಡಕ್ ಬಂದ್ವಿ. ಬರ್ರಿ, ಅದ್ರ ಬಗ್ಗೆ ಏನ್ ವಿಶೇಷತೆ ಐತಿ ನಿಮ್ಗೆಲ್ಲ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ಮಾಡಲು ಏನ್ ಕಾರಣಪ್ಪ ಅಂದ್ರೆ, ಲಾಸ್ಟ್ ಟೈಮು ಒಂದು ವಿಡಿಯೋ ಮಾಡಿದ್ದೆ, afzal khan cenotaph ಅಂತ, ಅಫ್ಜಲ್ ಖಾನಿನ ಸಮಾಧಿ ಸ್ಥಳ ಅಂತ ಮಾಡಿದ್ದೆ. ಆ ವಿಡಿಯೋಕ್ಕೂ ತ್ರೀ ಕೆ ಪ್ಲಸ್ ವ್ಯೂಸ್ ಅನ್ನ ಕೊಟ್ಟು ನಮ್ಗೆ ಆಶೀರ್ವಾದ ಮಾಡಿದ್ರ ಸ್ನೇಹಿತರೆ. ಅಲ್ಲಿ ಹೋಗೋಕೆ ಯಾವ ಹಾದಿ ಇತ್ತು ಅಂತ ನಾವು ಸಾಕಷ್ಟು ಹುಡುಕಾಡಿದ್ವಿ, ಆದ್ರೆ ಸಿಗ್ಲಿಲ್ಲ. ಸೊ ಇವಾಗ ಒಂದು ಇಲ್ಲಿ ನಾವು ನೋಡಿದೀವಿ, ಇದು ಒಂದು ದ್ವಾರ ಬಾಗಿಲಾಗಿದೆ. ಅದನ್ನ ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ದಯವಿಟ್ಟು ಯಾರಾದ್ರೂ ಹೊಸದಾಗಿ ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ. ಸೊ ಪೂರ್ತಿಯಾಗಿ ವಿಡಿಯೋ ನೋಡಿ ಬನ್ನಿ, ನಿಮ್ಗೆ ತೋರಿಸ್ತೀನಿ. ಇದೇನ್ ನೋಡ್ತಾ ಇದ್ದೀರಲ್ಲ, ಇದೇ ನೋಡಿ ದ್ವಾರ ಬಾಗಿಲು. ಇದು ಎಲ್ಲ ಕೋಟೆಗೋಡೆ ಇತ್ತು ಇಲ್ಲಿ, ಇಲ್ಲೆಲ್ಲ ಆಲ್ರೆಡಿ ಇಲ್ಲಿ ನೋಡ್ಬೋದು, ಅಲ್ಲಿ ಇರುವ ಒಂದು ಕುರುಹುಗಳು ಕಾಣ್ತವೆ. ಆದ್ರೆ ಇಲ್ಲಿ ಇವಾಗ ಬಿದ್ದೋಗಿದೆ ಎಲ್ಲ ಇದು. ಸೊ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ದ್ವಾರ ಬಾಗಿಲು ಎಷ್ಟೊಂದು ದೊಡ್ಡ ದೊಡ್ಡದ ಆಕಾರದಲ್ಲಿದೆ. ಆಮೇಲೆ ಅದೇ ರೀತಿ ಇಲ್ಲಿ ಕಮಾನುಗಳು ಏನ್ ಕಾಣ್ತಾ ಇದಲ್ಲ, ಇಲ್ಲಿ ಸೈನಿಕರು ನಿಂತ್ಕೋತಾ ಇದ್ರು. ಅಂದ್ರೆ ಅವರು ಅಫ್ಜಲ್ ಖಾನ್ ಅವರು ಇಲ್ಲಿನ ಒಂದು ಸೈನ್ಯಾಧಿಪತಿ ಇದ್ರಲ್ಲ, ಅವರಿಗಾಗಿ ಒಂದು ಅರಮನೆನೂ ಕೂಡ ಇತ್ತು. ಸೊ ಅದೇ ರೀತಿ ಆ ಅರಮನೆ ರಕ್ಷಣೆ ಮಾಡುವ ಸಲುವಾಗಿ ಇದೊಂದು ದ್ವಾರ ಬಾಗಿಲಾಯ್ತು. ಇಲ್ಲಿ ಸೈನಿಕರು ನಿಂತ್ಕೋತಾ ಇದ್ರು. ಆಮೇಲೆ ಇಲ್ಲೇನ್ ಕಾಣ್ತಾ ಇದೆಲ್ಲ ಇದು, ಅಲ್ಲಿ ಬೆಂಕಿ ಇಡ್ತಾ ಇದ್ರು, ಅಂದ್ರೆ ಡ್ಯೂಟ್ಗೆ ಇಡೋಕೆ ಅದೊಂದು ಮಾಡಿರುವಂತ ವ್ಯವಸ್ಥೆ. ಇಲ್ಲಿ ದೊಡ್ಡದ ಬಾಗಿಲು ಇತ್ತು, ಇವಾಗ ನೋಡೋಕ್ ಸಾಧ್ಯ ಇಲ್ಲ. ಸೊ ಇಲ್ಲಿ ಎಲ್ಲ ನೋಡ್ಬೋದು. ಸೊ ಫ್ರೆಂಡ್ಸ್, ಒಳಗಡೆ ಇಲ್ಲಿ ಕಾವಲು ಗೋಪುರ ಇದ್ರನು ಮೇಲ್ ಹೋಗೋಕೆ ಒಂದು ಹಾದಿ ಇದೆ, ಅದನ್ನ ನಿಮ್ಗೆ ತೋರಿಸ್ತೀನಿ. ಇಲ್ಲೇನಪ್ಪಾ ಅಂದ್ರೆ, ಇಲ್ಲಿ ಏನ್ ಇಡ್ತಿದ್ರು ಅಂದ್ರೆ ಮದ್ದು ಗುಂಡುಗಳಾಯ್ತು, ಅವ್ರದ್ದು ಏನಾದ್ರು ಸೈನಿಕರದು ಆ ಏನಾದ್ರು ಶಸ್ತ್ರ ಅಸ್ತ್ರಗಳನ್ನ ಇಟ್ಕೋತಿದ್ರು. ಇಲ್ಲಿ ದೀಪ ಇಡೋಕೆ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಆಮೇಲೆ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಎಷ್ಟೊಂದು ಗಲೀಜ್ ಮಾಡಿದ್ದಾರೆ ಇಲ್ಲಿ ಸ್ಥಳೀಯ ಜನರು. ಸೊ ದಯವಿಟ್ಟು ಹೇಳ್ತೀನಿ, ಯಾವುದೋ ಒಂದು ಐತಿಹಾಸಿಕ ಸ್ಥಳದಲ್ಲಿ ದಯವಿಟ್ಟು ಈ ರೀತಿ ಏನು ಆ ಗಲೀಜನ್ನ ಮಾಡಕ್ ಹೋಗ್ಬೇಡಿ. ಸೊ ಫ್ರೆಂಡ್ಸ್, ಬನ್ನಿ ಮೇಲೆ ಹೋಗೋಣ. ಸೊ ಫ್ರೆಂಡ್ಸ್, ನೋಡ್ಬೋದು ಇಲ್ಲಿ ಕಾವಲು ಗೋಪುರ ಒಳಗಡೆನೂ ಕೂಡ ಇಲ್ಲಿ ಹತ್ತೋಕೆ ಮೆಟ್ಲು ಮಾಡಿದ್ದಾರೆ ಸಣ್ಣ ಸಣ್ಣ, ನೋಡ್ಬೋದು ಇಲ್ಲಿ. ಸೊ ಇಲ್ಲೊಂದು ಏನೋ ಬಿಟ್ಟಿದ್ದಾರೆ, ಯಾಕಂದ್ರೆ ಇಲ್ಲಿ ವಾಚ್ ಟವರ್ ತರ ಮಾಡ್ಕೊಂಡಿದ್ರು. ಇಲ್ಲಿಂದಾನೇ ಆ, ಶತ್ರುಗಳನ್ನ ನೋಡ್ತಿದ್ರು. ಮ್ಯಾಲ ಹೋಗೋಣ ಬನ್ನಿ, ಮತ್ತು ಏನೇನ್ ಇಂಟ್ರೆಸ್ಟಿಂಗ್ ಆಗಿದೆ ನೋಡೋಣ. ಇಲ್ಲಿ ಕೂಡ ಅದೇ ರೀತಿ ನೋಡೋಕೆ ವ್ಯವಸ್ಥೆನೂ ಮಾಡಿದ್ದಾರೆ. ಅದೇ ರೀತಿ ಇದು ಬೆಳಕ್ ಬೀಳುವ ಸಲುವಾಗಿ ಒಂದು ಮಾಡಿರುವಂತ ಟೆಕ್ನಾಲಜಿ ಅವಾಗಿನ ಕಾಲದಲ್ಲಿ ನೋಡ್ಬೋದು. ಸೊ ಬನ್ನಿ ಮೇಲೆ ಮತ್ತೇನಿದೆ ಅಂತ ನೋಡೋಣ.
ಓಕೆ, ಸೊ ಫ್ರೆಂಡ್ಸ್, ಇಲ್ಲಿ ನಿಂತು ನೋಡಿದ್ರೆ ಪೂರ್ತಿ ಎಲ್ಲ ಬಿಜಾಪುರನೇ ಕಾಣುತ್ತೆ ಇಲ್ಲಿ ನೋಡ್ಬೋದು. ಆಮೇಲೆ ಅದೇ ರೀತಿ ನಿಮ್ಗೆ ತೋರಿಸ್ತೀನಿ ಅಫ್ಜಲ್ ಖಾನ್ ಅವರ ಒಂದು ಸಮಾಧಿ ಸ್ಥಳವನ್ನ ತೋರಿಸ್ತೀನಿ. ಇಲ್ಲಿಂದ ಕಾಣ್ತಿರ್ಬೋದು ನಿಮ್ಗೆ ನೋಡಿ ಇಲ್ಲಿ. ಓಕೆ, ಇದೇ ಒಂದು ಹಾದಿಯಿಂದ ಅಫ್ಜಲ್ ಖಾನಿನ ಸಮಾಧಿ ಆಮೇಲೆ ಅವರ ಅರಮನೆಗೆ ಹೋಗುವ ಒಂದು ಹಾದಿಯಾಗಿತ್ತು ಫ್ರೆಂಡ್ಸ್. ಇದೆಲ್ಲ ಏನ್ ಕಾಣ್ತಾ ಇದೆ ಅಲ್ಲ ಇವಾಗ, ಇದು ಕುಲ್ಲ ಹಾದಿ ಇತ್ತು. ಇವಾಗ ಮನೆ ಅದು ಕಟ್ಕೊಂಡಿದ್ದಾರೆ ಇಲ್ಲೆಲ್ಲ. ಸೊ ಇದೇ ಒಂದು ಹಾದಿ ನೋಡ್ಬೋದು ಫ್ರೆಂಡ್ಸ್. ಇಲ್ಲಿ ರಾಮಲಿಂಗ ಕೆರೆ ಇತ್ತು ಆವಾಗಿನ ಕಾಲದಲ್ಲಿ. ಇವಾಗೆಲ್ಲ ಅದನ್ನ ಮುಚ್ಚಿ ಎಲ್ಲ ಹೊಲ ಅದು ಮಾಡ್ಕೊಂಡಿದ್ದಾರೆ. ಇಲ್ಲೆಲ್ಲ ನೋಡ್ಬೋದು ಹೊಲಗಳದು ಇದೆ. ಸೊ ಆವಾಗಿನ ಕಾಲದಲ್ಲಿ ಬಿಜಾಪುರಿಗೆ ನೀರಿನ ಏನು ಕೊರತೆ ಇರಬಾರ್ದಂತ ಮಾಡಿರುವಂತ ವ್ಯವಸ್ಥೆ ಆವಾಗಿನ ಕಾಲದಲ್ಲಿ. ಬಟ್ ಇವಾಗೆಲ್ಲ ಅದನ್ನ ಪ್ಲಾಟು ಆಮೇಲೆ ಹೊಲ ಗಿಲ ಹಾಕಿ ಈ ರೀತಿ ಆಗಿದೆ ನೋಡ್ಬೋದು ಫ್ರೆಂಡ್ಸ್. ಈ ಒಂದು ಜಾಗಕ್ಕೆ ನೀವು ಬರ್ಬೇಕಂದ್ರೆ ಇದೇನ್ ರೋಡ್ ಕಾಣ್ತಾ ಇದಲ್ಲ, ಇದು ಯಾವ ರೋಡ್ ಅಂದ್ರೆ ಇದು ರಿಂಗ್ ರೋಡ್. ಇದು ಇಟಗಿ ಪೆಟ್ರೋಲ್ ಪಂಪ್ಗೂ ಹೋಗುತ್ತೆ, ಮತ್ತೆ ಇದೇ ರೋಡ್ ಸೀದಾ ಹೋದ್ರೆ ಸೋಲಾಪುರ ರೋಡ್ಗೆ ಹೋಗುತ್ತೆ. ಸೊ ಅದೇ ಹೋಗುವ ಹಾದಿಯಲ್ಲಿ ಇದು ಒಂದು ದ್ವಾರ ಬಾಗಿಲ ಇದೆ. ಸೊ ಇಲ್ಲೇನ್ ಕಂಟಿಗಳೆಲ್ಲ ಕಾಣ್ತಾ ಇದಲ್ಲ, ಇದು ಮುಂಚೆ ಎಲ್ಲ ಆ, ಒಂದು ಮೈದಾನ ಇತ್ತು. ಇಲ್ಲಿ ಫುಲ್ ಸೆಕ್ಯೂರಿಟಿ ಇತ್ತು, ಅಂದ್ರೆ ಕೋಟೆಗೋಡಿ, ಆಮೇಲೆ ಸಣ್ಣ ಸಣ್ಣ ರೂಮ್ಗಳಾಯ್ತು, ಸೈನಿಕರು ಇರೋಕೆ ಒಂದು ವ್ಯವಸ್ಥೆ ಜಾಗ ಮಾಡಿದ್ರು. ಈಗ ನೋಡೋಕೇನು ಕಾಣ ಕಾಣಲ್ಲ, ಯಾಕಂದ್ರೆ ಕಾಲಕ್ರಮೇಣ ಎಲ್ಲ ಇದು ಆಗ್ಬಿಟ್ಟಿದೆ. ಇಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ ಇಲ್ಲಿ ಇದ್ರ ಮೇಲೆ ಇನ್ನೊಂದು ಕಟ್ಟಡ ಇತ್ತು ಅನ್ಸುತ್ತೆ. ಯಾಕಂದ್ರೆ ಇಲ್ಲಿ ಕಟ್ಟಡ ಇರುವ ಒಂದು ಇದು ಕಾಣುತ್ತೆ ನೋಡ್ಬೋದು. ಇಲ್ಲಿ ಕಟ್ಟಡ ಕಟ್ಟುವಾಗ ಯಾವ ರೀತಿ ಫೌಂಡೇಶನ್ ಹಾಕೊಂಡಿರ್ತಾರಲ್ಲ ಅದು ಇಲ್ಲಿ ಕಾಣುತ್ತೆ. ಅದೇ ರೀತಿ ಇಲ್ಲೊಂದಿದೆ ನೋಡಿ. ಇವಾಗ ನಾವು ಆ, ಮಳೆ ನೀರನ್ನ ಬಿಡೋಕ್ ಸಲುವಾಗಿ ಒಂದು ಪೈಪ್ ಹಾಕಿರ್ತೀವಲ್ಲ, ಅದೇ ರೀತಿ ಅವಾಗ ಕಲ್ಲಲ್ಲೇ ಪೈಪ್ ರೀತಿ ಒಂದು ಮಳೆ ನೀರನ್ನ ಹೋಗೋಕೆ ಒಂದು ವ್ಯವಸ್ಥೆ ಮಾಡಿದ್ದಾರೆ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್. ಈ ಒಂದು ಅಫ್ಜಲ್ ಖಾನಿನ ಒಂದು ಸಮಾಧಿ ಸ್ಥಳಕ್ಕೆ ಹೋಗುವ ಒಂದು ದ್ವಾರ ಬಾಗಿಲ ನೋಡಿದ್ರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮತ್ತೆ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ದಯವಿಟ್ಟು ಎಲ್ಲರೂ ವಿಡಿಯೋ ನೋಡ್ತೀರಿ ಬಟ್ ಸಬ್ಸ್ಕ್ರೈಬ್ ಮಾಡೋದಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಫ್ರೀ ಆಗಿದೆ ಸಬ್ಸ್ಕ್ರೈಬ್ ಬಟನ್, ಏನು ಚಾರ್ಜ್ ಆಗಲ್ಲ ಏನಿಲ್ಲ. ಸೊ ಸಿಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಜೈ ಹಿಂದ್, ನಮಸ್ಕಾರ, ಬಾಯ್.